ಲೋಕಸಭಾ ಚುನಾವಣೆ ದೇಶದ ಭವಿಷ್ಯ ನಿರ್ಧಾರ ಮಾಡುವ ಚುನಾವಣೆಯಾಗಿದೆ. 5 ವರ್ಷ ದೇಶ ಸುಭದ್ರವಾಗಿರಲು ಮೋದಿಯವರನ್ನು ಮೂರನೇ ಬಾರಿಗೆ ಪ್ರಧಾನಿ ಮಾಡಬೇಕು ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹೊನ್ನಾವರದ ಪ್ರಚಾರ ಸಭೆಯಲ್ಲಿ ಹೇಳಿದರು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬುಧವಾರ ಹೊನ್ನಾವರ ತಾಲೂಕಿನ ವಿವಿಧೆಡೆ ಪ್ರಚಾರ ಸಭೆ ನಡೆಸಿ ಮತಯಾಚಿಸಿದರು. ಪ್ರಚಾರ ಸಭೆ ಆರಂಭಿಸುವ ಮೊದಲು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಸಂತಸದ ಜೊತೆಗೆ ರಾಮನವಮಿಯ ಈ ಶುಭ ಸಂದರ್ಭದಲ್ಲಿ ರಾಮರಾಜ್ಯದ ಪರಿಕಲ್ಪನೆ ಇಟ್ಟುಕೊಂಡು ಹೊನ್ನಾವರ ರಾಮತೀರ್ಥದ ಶ್ರೀ ರಾಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಆರಾಧ್ಯ ದೈವವಾದ ಪ್ರಭು ಶ್ರೀ ರಾಮಚಂದ್ರನ ದರ್ಶನ ಪಡೆದರು. ಶ್ರೀ ರಾಮೇಶ್ವರ ದೇವಸ್ಥಾನವು ಶ್ರೀಧರ ಸ್ವಾಮಿಯವರು ಸ್ಥಾಪಿಸಿದ್ದು, ಅಲ್ಲಿಯೇ ಇರುವ ಶ್ರೀಧರ ಪಾದುಕೆಯ ದರ್ಶನ ಮಾಡಿ ನಮಸ್ಕರಿಸಿದರು. ನೂರಾರು ವರ್ಷಗಳ ಕೋಟ್ಯಾಂತರ ಹಿಂದೂಗಳ ಅಯೋಧ್ಯೆಯ ರಾಮಮಂದಿರ ಕನಸು ನನಸಾಗಿದ್ದು, ಇಂತಹ ಸಂದರ್ಭದಲ್ಲಿ ಪ್ರಭು ಶ್ರೀರಾಮನ ಆದರ್ಶ ಜೀವನ ನಮಗೆ ದಾರಿದೀಪವಾಗಬೇಕು ಎಂದು ಇದೇ ವೇಳೆ ಕಾಗೇರಿಯವರು ಹೇಳಿದರು. ಈ ವೇಳೆ ಭಾಜಪಾ ಕಾರ್ಯಕರ್ತರು, ಮುಖಂಡರು, ಜೆಡಿಎಸ್ ಕಾರ್ಯಕರ್ತರು ಇದ್ದರು. ಬಳಿಕ ಹೊನ್ನಾವರ ತಾಲೂಕಿನ ವಿವಿಧ ಕಡೆಗಳಲ್ಲಿ ಪ್ರಚಾರ ಸಭೆ ನಡೆಸಿ ಮಾತನಾಡಿದ ಕಾಗೇರಿಯವರು, ದೇಶದ ಗಡಿಗಳ ರಕ್ಷಣೆ ಮಾಡಲು, ಸೈನಿಕರಿಗೆ ನೈತಿಕ ಶಕ್ತಿ ನೀಡಲು, ಭಯೋತ್ಪಾದಕತೆ ಇಲ್ಲದಿರಲು, ಸಮಗ್ರ ಅಭಿವೃದ್ಧಿಗಾಗಿ ಮೋದಿಯವರ ಸರ್ಕಾರ ಬರಬೇಕು. ಭಾರತ ಅಭಿವೃದ್ಧಿ ಹೊಂದಿದ ದೇಶಗಳ ಸಾಲಿನಲ್ಲಿ ಇರಲು ಮೋದಿಜಿ ಬರಬೇಕು. ದೇಶ, ಧರ್ಮ, ನಾವು ಎಂದು ಹೇಳಿಕೊಂಡು ಮತಗಳನ್ನು ಒಂದು ಕಡೆ ಮಾಡಲು ಬಿಜೆಪಿಗರಿಗೆ ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಮೂಲ ಕಾರಣ ಕಾಂಗ್ರೆಸ್ನವರು ಕೊನೆಯ ಕ್ಷಣದಲ್ಲಿ ಹಣ, ಸುಳ್ಳು ಗ್ಯಾರಂಟಿ ನೀಡುವುದು. ಇದರಿಂದ ಮೋದಿ ಅವರಿಗೆ ಕೈಕೊಟ್ಟು ದೇಶವನ್ನ ಅಪಾಯಕ್ಕೆ ತಳ್ಳಿದಂತೆ. ಕಾರಣ ಇದನ್ನ ಜನರಿಗೆ ತಿಳಿಸಿ ಮತ ಮಾರಾಟ ಆಗದಂತೆ ನೋಡಿಕೊಳ್ಳಬೇಕು. ಇಲ್ಲದೆ ಹೋದಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಂತೆ ಎಲ್ಲಾ ಕಡೆ ಬರುತ್ತದೆ. ಕಾರಣ ನಾವು ಜಾಗೃತರಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನೀಲ್ ನಾಯ್ಕ್, ಪ್ರಮುಖರಾದ ಗೋವಿಂದ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಎಂಜಿ ನಾಯ್ಕ್, ಸುಬ್ರಾಯ್ ವಾಳ್ಕೆ, ಹೇಮಂತ್ ಗಾಂವ್ಕರ್, ವಿನೋದ್ ನಾಯ್ಕ್, ಟಿಟಿ ನಾಯ್ಕ್, ಗಣಪತಿ ಗೌಡ, ಮೂರ್ತಿ ಹೆಗಡೆ ಇತರರು ಇದ್ದರು. Canara plus news, Honnavar.